ಜೈ ಭಾರತ್, ವಂದೇ ಮಾತರಂ. ಕೇರಳ ಸರ್ಕಾರ ಅಲರ್ಟ್ ಜಾರಿ ಮಾಡಿದೆ. ತನ್ನ ನಾಗರಿಕರಿಗೆ ಎಚ್ಚರಿಕೆಯಿಂದ ಇರುವ ಹಾಗೆ ಒಂದು ಸಂದೇಶ ರವಾನಿಸಿದ್ದಾರೆ. ಈ ದರೋಡೆ ನಡೆಸುವವರು ಬೇರೆ ಬೇರೆ ರೀತಿಯಲ್ಲಿ ಹೊಂಚು ಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಈ ಚಡ್ಡಿ ಗ್ಯಾಂಗ್ ಕೂಡ ಒಂದು ಅವರ ದುಷ್ಕೃತ್ಯಗಳು ಕೂಡ ಬಯಲಾಗುತ್ತಿತ್ತು. ಕೇರಳದಲ್ಲಿ ಕೂಡ ಇದೇ ರೀತಿ ಹೋಲುವ ಒಂದು ಗ್ಯಾಂಗ್ ಹುಟ್ಟಿಕೊಂಡಿದೆ. ಇದರಿಂದಾಗಿ ಅಲ್ಲಿನ ಜನರು ಭಯಭೀತಗೊಂಡಿದ್ದಾರೆ. ಈಗ ಅಯ್ಯಪ್ಪ ವ್ರತಧಾರಿಗಳು ಮಾಲೆ ಹಾಕುವ ಸಮಯ. ಅವರು ಹೆಚ್ಚಿನ ಸಮಯವನ್ನು ಶಿಬಿರದಲ್ಲಿ ಕಳೆಯುತ್ತಾರೆ. ಇದೇ ಸಮಯವನ್ನು ನೋಡಿ ಕೆಲವು ದರೋಡೆಕೋರರು ಹೊಂಚು ಹಾಕಿರುತ್ತಾರೆ. ಅವರು ಬೆಳಿಗ್ಗೆ ಎಲ್ಲ ಮನೆಗಳನ್ನು ನೋಡುತ್ತಾರೆ ಹಾಗೂ ರಾತ್ರಿ ಸಂಚು ರೂಪಿಸುತ್ತಾರೆ. ಅದೇಗೆಂದರೆ, ಹೊರಗಡೆ ಮಗು ಅತ್ತಾಗೆ ಮಾಡ್ತಾರೆ, ಹೆಂಗಸರು ಅಳುವಾಗೆ ಮಾಡ್ತಾರೆ, ಮನೆಯ ಹೊರಗಡೆಯಿಂದ ಒಂದು ಮಾತಾಡಿದ ಹಾಗೆ ಬಿಹೇವ್ ಮಾಡ್ತಾರೆ. ಆಗ ಮನೆಯೊಳಗಿದ್ದವರು ಯಾರದೋ ಮಗು ಅಳುತ್ತಿದೆ, ಯಾರೋ ಹೆಂಗಸರು ಅಳುತ್ತಿದ್ದಾರೆ ಅಂತ ಭಾವಿಸಿ ಮನೆಯಿಂದ ಹೊರಗೆ ಬರ್ತಾರೆ. ಇದೇ ಸಮಯವನ್ನು ಅವರು ಹೊಂಚು ಹಾಕುತ್ತಿರುವ ಈ ದರೋಡೆಕಾರರು ಅವರ ಮೇಲೆ ದಾಳಿ ನಡೆಸಿ ಇದ್ದದ್ದನ್ನೆಲ್ಲ ಬಾಚಿಕೊಂಡು ಹೋಗ್ತಾರೆ. ಇದೇ ಅವರ ಕಸುಬು. ಅಂದಾಗೆ ಈ ಗ್ಯಾಂಗಿನ ಹೆಸರು ಕುರುವ ಗ್ಯಾಂಗ್. ಇದು ಮೂಲತಃ ತಮಿಳುನಾಡಿನವರು. ಅಯ್ಯಪ್ಪ ದೇವರ ಬಾಗಿಲು ಓಪನ್ ಆದ ತಕ್ಷಣ ಇವರು ಕೇರಳಕ್ಕೆ ಬಂದು ದರೋಡೆ ನಡೆಸುತ್ತಾರೆ. ಇವರನ್ನು ಕಂಡುಹಿಡಿಯುವುದು ಕೂಡ ಒಂದು ಕಷ್ಟಕರ. ಈ ಗ್ಯಾಂಗ್ ಪ್ರತಿ ವರ್ಷನೂ ಇದೇ ಸಮಯಕ್ಕೆ ಕಾದು ಕುಳಿತಿರುತ್ತದೆ. ಮಗುವಿರಲಿ ಹಿರಿಯರಿರಲಿ ಯಾರಂತ ಅವರನ್ನು ನೋಡುವುದಿಲ್ಲ. ಅವರ ಮೇಲೆ ಇವರು ದರೋಡೆ ನಡೆಸುತ್ತಾರೆ. ಇದ್ದದನ್ನೆಲ್ಲ ಬಾಚಿಕೊಂಡು ಹೊರಟೋಗ್ತಾರೆ. ಈ ದಂಧೆಯಿಂದಾಗಿ ಸ್ವತಃ ಕೇರಳದ ಪೊಲೀಸರು ಕೂಡ ಕಕ್ಕಬಿಕ್ಕಿಯಾಗಿದ್ದಾರೆ. ಅಂದ್ರೆ ಅವರನ್ನು ಹೇಗೆ ಹಿಡಿಯುವುದಂತ. ಇನ್ನು ಇದು ಕೇರಳಕ್ಕೆ ಮಾತ್ರವಲ್ಲ, ಸುತ್ತಮುತ್ತಲಿನ ರಾಜ್ಯಗಳಿಗೂ ಕೂಡ ಎಚ್ಚರಿಕೆಯಿಂದ ಇರುವಂತೆ ಸರ್ಕಾರ ಹೇಳಿದೆ. ಹೊರಗಡೆ ಮಗು ಅತ್ತಾಕ್ಷಣ ಹೊರಗಡೆ ಹೋಗಬೇಡಿ, ಹೆಂಗಸರು ಕೂಡ ಹತ್ತಾಗೆ ಆಗುತ್ತದೆ. ಹಾಗಂತ ನೀವು ಹೊರಗಡೆ ಹೋಗಬೇಡಿ. ಹೋಗುವುದಾದ್ರೆ ಗುಂಪಿನಲ್ಲಿ ಹೋಗಿ ಒಂದು ಕನ್ಫರ್ಮ್ ಮಾಡಿ ಯಾರು ಇದ್ದಾರಾ ಅಂತ ಹೇಳಿ. ಬಾಗಿಲು ಬಡಿದ ತಕ್ಷಣ ಒಮ್ಮೆಲೆ ನೀವು ಬಾಗಿಲು ತೆಗಿಬೇಡಿ, ನಿಮ್ಮ ರಕ್ಷಣೆಯಲ್ಲಿ ನೀವಿರಿ. ಅಕಸ್ಮಾತ್ ಯಾರಾದ್ರೂ ಬಂದ್ರೆ ಮೊದಲು ನೀವು ಕನ್ಫರ್ಮ್ ಮಾಡಿ ಹೊರಗಡೆ ಯಾರಿದ್ದಾರೆ ಅಂತ. ಹೀಗೆ ಹತ್ತು ಹಲವು ಸೂಚನೆಗಳನ್ನು ಅಲ್ಲಿನ ನಾಗರಿಕರಿಗೆ ಈ ಸರ್ಕಾರ ನೀಡಿದೆ. ಇದೊಂದು ಸೀರಿಯಸ್ ವಿಷಯ. ಹೀಗಾಗಿ ಆರಾಮದಲ್ಲಿರಲು ಆಗುದಿಲ್ಲ, ಅಲರ್ಟ್ ಆಗಿ ಇರಬೇಕಾಗ್ತದೆ. ನಾವೆನಿಸಿರ್ಬೋದು ಪಕ್ಕದ ಕೇರಳದಲ್ಲಿ ಆದದಂತ, ಹಾಗಂತ ನಾವು ಮೈ ಮರೆಯಬಾರದು. ಕರ್ನಾಟಕದ ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕು.